ಇಂದು ಆಗಸ್ಟ್ ಎಂಟನೆಯ ತಾರೀಕು. ಟುಡೇ is hours ಎಂಬ ಈ ಪುಸ್ತಕದಲ್ಲಿ ಇರುವ ಬರ ಒಂದು ಅಪೂರ್ವವಾದ ಶ್ರೇಷ್ಠ ಬರಹ. ಯಾಕೆ ಇದನ್ನು ಶ್ರೇಷ್ಠ ಅಂತ ಹೇಳ್ತೇನೆ ಅಂತಂದ್ರೆ, ಈ ಪುಸ್ತಕ ನನ್ನ ಕೈಗೆ ಸೇರಿದ್ದು ಎರಡು ಸಾವಿರದ ಐದರಲ್ಲಿ. ಆವಾಗ ವಿತ್ ರಿಸ್ಪೆಕ್ಟ್ಸ್ ಅಂತ ನನಗೆ ಬರೆದು ಕಳಿಸಿದ್ರು ಗುರುನಾಥ್ ಶರ್ಮಾರವರು. ಆವಾಗ ನಾನು ಗೌರವದಿಂದ ಸ್ವೀಕರಿಸಿದೆ ಅಂಥೇಳಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದೆ. ಆವಾಗ ಪುಟಗಳನ್ನು ತಿರುಗುತ್ತಾ ತಿರುಗುತ್ತಾ ಹೋದಾಗ ಕೆಲವು ಶ್ರೇಷ್ಠ ಲೇಖನಗಳು ನನಗೆ ಇಲ್ಲಿ ಬಹಳ ಕಂಡು ಬಂದವು. ಆ ಶ್ರೇಷ್ಠ ಲೇಖನಗಳಲ್ಲಿ ಇದೂ ಒಂದು. ಆ ಶ್ರೇಷ್ಠ ಲೇಖನಗಳ ಸಾಲಿನಲ್ಲಿ, ಆ ಮೂರುನೂರ ಅರವತ್ತೈದು ಶ್ರೇಷ್ಠ ಲೇಖನಗಳ ಸಾಲಿನಲ್ಲಿ ಇದು ಒಂದು. ನಾನು ಮೇಲಿಂದ ಮೇಲೆ ಈ ಲೇಖನವನ್ನು ಓದ್ತಾ ಇರ್ತೇನೆ. ಆಗಸ್ಟ್ ಎಂಟು. ಶಿರೋನಾಮೆ Make your life richer. Make your life richer. The following are Doctor Schindler's principles that help to make life richer. One. Keep life simple. Keep yourself responsive to the simple things that are always at hand and readily accessible. Don't get in the habit of requiring the unusable for your pleasure. Second, learn to like work. As with every other necessary factor in your life, you might just as well like it and avoid making trouble for yourself by not liking it. <laughs> Three, say the cheerful, the pleasant thing. Hardly a moment arises during an entire lifetime that wouldn't benefit more by a sally of humor or a cheerful lift than by a mean barb or a sharp gripe. Fourth, make the present moment a success.
It is the only time we ever have to be happy. <laughs> Five, have a good hobby. Two of our basic needs are new experiences and a creative effort. A good hobby supplies them both. Sixth, the last one, sixth, always be planning something. A basic psychological need in every person is the need for new experiences. To have the expectation of a new experience is always a lift to the present moment. What a wonderful baraha. Wonderful and wonderful ಬರಹನ ಇದೆ ಇದು. ನಿಮ್ಮ ಜೀವನವನ್ನು ಹೆಚ್ಚು ಶ್ರೀಮಂತವಾಗಿಸಿ. ರೊಕ್ಕದಿಂದಲ್ಲ, ಅಧಿಕಾರದಿಂದಲ್ಲ, ಕೀರ್ತಿಯಿಂದ ಅಲ್ಲ. ಅವನು ಯಾವನು ಇಲ್ಲಿ ಹೇಳಿಲ್ಲ. ಏನು ಹೇಳಿದಾರೆ ಹಾಗಾದರೆ ನೋಡಿ. ಡಾಕ್ಟರ್ ಸಿಂಡ್ಲರ್ ಅನ್ನೋವನ ತತ್ವಗಳು ಇವೆ. ಇವು ಆರು ತತ್ವಗಳು ಇಲ್ಲಿವೆ. ಜೀವನವನ್ನು ಹೆಚ್ಚು ಶ್ರೀಮಂತವಾಗಿಸಲು ನೆರವು ನೀಡ್ತವೆ. ಹೆಂಗೆ? ನಿಮ್ಮ ಜೀವನವು ಸರಳವಾಗಿರಲಿ. ನೀವು ಸ್ವತಃ ಸರಳವಾದ ವಸ್ತು ಸಂಗತಿಗಳಿಗೆ ಸ್ಪಂದಿಸುವರಾಗಬೇಕು. ಇವು ಯಾವಾಗಲೂ ನಿಮ್ಮ ಹತ್ತಿರವಿರಲಿ, ಸುಲಭವಾಗಿ ಲಭ್ಯವಿರಲಿ. ಅಸಾಮಾನ್ಯವಾದ ವಸ್ತು ಸಂಗತಿಗಳನ್ನು ಸಂತೋಷಕ್ಕಾಗಿಯಾಗಲಿ ಸುಖಕ್ಕಾಗಿಯಾಗಲಿ ಪಡೆಯುವ ಚಟವನ್ನು, ರೂಢಿಯನ್ನು ಮಾಡಿಕೊಳ್ಳಬೇಡಿ. ಎರಡು, ಕೆಲಸ ಮಾಡುವ ಆಶಯ ಕಲಿಯುತ್ತಾ, ಕೆಲಸ ಮಾಡುವ ಆಶಯ ಕಲಿಯುತ್ತಾ ಇರಬೇಕು. ನಿಮ್ಮ ಜೀವನದಲ್ಲಿ ಎಷ್ಟೋ ಅಗತ್ಯವಾದ ಅಂಶಗಳು ಉಂಟು. ಅವುಗಳು ಯೋಗ್ಯವಾಗಿವೆ, ನಿಮಗೆ ಬೇಕಾಗಿವೆ. ಆದರೆ ನೀವು ಸ್ವತಃ ಅವುಗಳನ್ನು ಇಷ್ಟಪಡುವುದಿಲ್ಲ ಎಷ್ಟೋ ಸರಿ. ಹಾಗಾದರೆ ತೊಂದರೆಗೆ ಸಿಲುಕುವುದನ್ನು ನೀವು ತಪ್ಪಿಸಬೇಕು. ಯಾಕಾದ ಯಾಕಂದರೆ ಅಗತ್ಯ ಅಂಶಗಳಿರ್ತಾವೆ, ಕೆಲಸ ಮಾಡೋದು ಅದು ಇದು, ಅವುಗಳು ನಿಮಗಿಷ್ಟವಾಗದಿದ್ದರೂ ಸಹಿತ ನೀವು ಅವುಗಳ ಮಾಡಬೇಕು. ಮೂರು, ಹರ್ಷಚಿತ್ತದಿಂದ ಇರ್ರಿ. ಆಹ್ಲಾದಕರ ವಿಷಯಗಳನ್ನು ಕುರಿತೇ ಮಾತನಾಡುತ್ತೀರಿ. ಜೀವನದ ಉದ್ದಕ್ಕೂ ಅನೇಕ ವಿಶಿಷ್ಟವಾದ ಕ್ಷಣಗಳು, ಪ್ರಸಂಗಗಳು ನಿಮಗೆ ಎದುರಾಗ್ತವೆ.
ಅವುಗಳಲ್ಲಿ ಹಾಸ್ಯದ ಸಂಗತಿಗಳಿರ್ತಾವೆ, ಉತ್ಸಾಹದ ಉತ್ತೇಜಕರ ಮಾತುಗಳು ಇರ್ತಾವೆ. ಆದರೆ ಇವು ಬೆಸ್ಟ್, ಇವು ಉತ್ತಮ. ಅದರ ಬದಲಿ ಕೀಳುತನದ ಕೊಕ್ಕೆ ಮಾತುಗಳು, ಚೂಪಾದ ಗೊಣಸುವಿಕೆಗಿಂತ ಆ ಮಾತುಗಳು, ಆ ಮೊದಲು ಹೇಳಿದ ಮಾತುಗಳು ಹೆಚ್ಚು ಲಾಭದಾಯಕ. ಅವನ್ನೇ ನೀವು ರೂಢೀಕರಿಸಿಕೊಳ್ಳಬೇಕು. ನಾಲ್ಕು, ಈ ಪ್ರಸಕ್ತ ಕ್ಷಣವನ್ನು ಯಶಸ್ವಿಯಾಗಿರಿಸಿ. ಯಶಸ್ಸು ಪಡಿಬೇಕು. ಪ್ರಸಕ್ತ ಪ್ರತಿಯೊಂದು moment moment to moment living ಆ ಯಶಸ್ಸುಗೊಳಿಸಬೇಕು. ಈ ಪ್ರಸಕ್ತ ಕ್ಷಣದಲ್ಲೊಂದರಲ್ಲಿ ಮಾತ್ರ ನಾವು ಸಂತೋಷವಾಗಿರುವುದು ಸಾಧ್ಯ ಯಾವಾಗಲೂ. ಐದನೇದು, ಉತ್ತಮ ಹವ್ಯಾಸವಿರಲಿ. ಭಾಳ ಅದ್ಭುತವಾದಂಥ ಬರಹ ಇದು. ಉತ್ತಮವಾದ ಹವ್ಯಾ ಹವ್ಯಾಸವಿರಲಿ. ನಮ್ಮ ನಮ್ಮಲ್ಲಿ ಮೂಲ ರೂಪವಾಗಿ ಒಳಗ ಎರಡು ಅವಶ್ಯಕತೆಗಳಿವೆ ಅಂತ ಹೇಳ್ತಾರೆ ಡಾಕ್ಟರ್ ಸಿಂಡ್ಲರ್. ಒಂದು ಹೊಸ ಅನುಭವಗಳನ್ನು ಪಡೆಯುವುದು ಹಾಗೂ ಒಂದು ಸೃಜನಾತ್ಮಕವಾದ ಪ್ರಯತ್ನಗಳನ್ನು ಮಾಡ್ತಾ ಮಾಡ್ತಾ ಇರೋದು. ಇವು ಎರಡು ಅವಶ್ಯಕತೆಗಳಿವೆ ಮೂಲ ರೂಪವಾಗಿ. ಒಂದು ಉತ್ತಮ ಹವ್ಯಾಸವು ಇವೆರಡನ್ನೂ ನಮಗೆ ಕೊಡ್ತದೆ. ಇವೆರಡನ್ನೂ ಹೊಸ ಅನುಭವವನ್ನು ನೀಡ್ತದೆ, ಒಂದು ಸೃಜನಾತ್ಮಕವಾದ ಪ್ರಯತ್ನಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಸಹ ಕೊಡ್ತದೆ. ಯಾವಾಗಲೂ ಏನನ್ನಾದರೂ ಯೋಜಿಸುತ್ತಲೇ ಇರಬೇಕು. ಇದು ಆರನೆಯದು, ಕೊನೆಯದು. ಸುಮ್ಮನೆ ಕೂಡಬಾರ್ದು. ಏನು ಮಾಡಬೇಕು, ಏನು ಮಾಡ್ಬೋದು, ಹೆಂಗೆ ಮಾಡಬೇಕು, ಹೀಗೆ ಯೋಜಿಸುತ್ತಲೇ ಇರಬೇಕು. ಯಾಕಂದ್ರೆ ಪ್ರತಿ ವ್ಯಕ್ತಿ ಮೂಲ ರೂಪದ ಮಾನಸಿಕ ಅವಶ್ಯಕತೆ ಏನಪ್ಪ ಅಂತಂದ್ರೆ ಮತ್ತೇನೂ ಅಲ್ಲ, ಮತ್ತೆ ಅಲ್ಲಿ ಹೊಸ ಅನುಭವಗಳು. ಈ ಹೊಸ ಅನುಭವವನ್ನು ಪಡೆಯುವ ನಿರೀಕ್ಷೆ ಎಂದರೆ ಯಾವಾಗಲೂ ಈ ಪ್ರಸಕ್ತ ಕ್ಷಣ, ಇದೇನು ನಾವು ಪ್ರತಿ ಮಿನಿಟ್ ಏನು ಬದುಕ್ತೇವಲ್ಲ, ಇದನ್ನು ಎತ್ತರಕ್ಕೆ ಒಯ್ಯಬೇಕು. ಸರಿಯಾಗಿ, ಸಂಪೂರ್ಣವಾಗಿ, ಎಚ್ಚರದಿಂದ ಗಮನವಿತ್ತು ನಾವು ಎತ್ತರಕ್ಕೆ ಒಯ್ಯುತ್ತಾ ಇರಬೇಕು. ಎಷ್ಟೊಂದು ಅಪೂರ್ವವಾದ ಬರಹ, ಬಹಳ ಚಿಂತನಾಪರವಾದಂಥ ಬರಹವನ್ನು ಇಲ್ಲಿರಿಸಿದ್ದಾರೆ. ನಮಸ್ಕಾರ.